ಹಾಳು ಮಾಡ್ತಾ ಇರೋದು ನಾವಲ್ಲ, ತಾಲೂಕು ಹಾಳು ಮಾಡ್ತಾ ಇರ್ತಕ್ಕಂಥದ್ದು ಅವರು. ನಾನು ಇವತ್ತು ಕೆಲವು ಗುರುತುಗಳನ್ನ ನೋಡಿದ್ದೇನೆ, ಚಿಂತಾಮಣಿ ಬ್ರಾಂಡ್ ಚಿಂತಾಮಣಿ ಮಾಡ್ತೀವಿ ಅಂತ. ನಾನು ಅವ್ರಿಗೆ ಹೇಳ್ತಾ ಇದ್ದೇನೆ, ಈ ಕ್ಷೇತ್ರದ ಮಹಾ ಜನತೆ ವೋಟ್ ಕೊಟ್ಟಿರ್ತಕ್ಕಂಥದ್ದು ನನಗೂ ಸುಧಾಕರ್ಗೆ. ಆದ್ರೆ ಸುಧಾಕರ್ ಅಂತರ ಜಾಸ್ತಿ ಇದ್ದಕ್ಕೆ ಸುಧಾಕರ್ ಗೆಲುವು ಅಂತ ಘೋಷಣೆ ಆಯ್ತು. ಇವರು ಯಾವ ಊರ್ ದಾಸಯ್ಯ, ಯಾವ ಊರ್ ದಾಸಯ್ಯ ಬಾಲಾಜಿ ಅವರು ಚಿಂತಾಮಣಿ ಬ್ರಾಂಡ್ ಚಿಂತಾಮಣಿ ಮಾಡ್ಲಿಕ್ಕೆ? ಇವ್ರ ಮೇಲೆ ಯಾರು ಚಿಂತಾಮಣಿ ಕ್ಷೇತ್ರದ ಜನ ಇವ್ರ ಮೇಲೆ ನಿರೀಕ್ಷೆ ಇಟ್ಟಿಲ್ಲ. ನಿರೀಕ್ಷೆ ಇಟ್ಟಿರ್ತಕ್ಕಂಥದ್ದು ಈಗ ಯಾರು ಗೆದ್ದು ಶಾಸಕರಾಗಿ ಮಂತ್ರಿಗಳಾಗಿದ್ದಾರೆ, ಎಲ್ರಿಗೂ ಕೂಡ ಏನೋ 5 ವರ್ಷದಲ್ಲಿ ಏನೇನಾಗುತ್ತೋ ಅಂತ ನಿರೀಕ್ಷೆಯಲ್ಲಿ ಇರ್ತಾರೆ. ಇವ್ರ ಮೇಲೆ ಯಾರಿಗೂ ನಿರೀಕ್ಷೆ ಇಲ್ಲ. ಇವ್ರು ಯಾವ ಊರ್ ದಾಸಯ್ಯ ಬಿಡ್ರಿ ಅವ್ರ.
ಆ ಪ್ರಶ್ನೆ ಅವರು ಹಾಕೋಬೇಕು. ಬಾಲಾಜಿ ಅವರನ್ನ ಯಾವ ಊರ್ ದಾಸಯ್ಯ ಅಂತ ಹೇಳ್ದವ್ರಿಗೆ ಪಟೇಲ್ ಚೌಡರೆಡ್ಡಿ ಅವರು ಯಾರು ಅಂತಕ್ಕಂಥದ್ದು ಮೊದಲು ಅವ್ರು ತಿಳ್ಕೊಬೇಕು. ಪಟೇಲ್ ಚೌಡರೆಡ್ಡಿ ಅವ್ರ ಮಗ MC Anjaneya Reddy ಅವರು ಯಾರು ಅಂತಕ್ಕಂಥದ್ದನ್ನ ತಿಳ್ಕೊಬೇಕು. ಅವ್ರ ಮಗ ಚೌಡರೆಡ್ಡಿ ಅವರು ಯಾರು ಅಂತಕ್ಕಂಥದ್ದು ತಿಳ್ಕೊಬೇಕು. ಚೌಡರೆಡ್ಡಿ ಅವರಿಗೆ ಮೂರು ಜನ ಮಕ್ಕಳು. ನಮ್ಮ ಅಕ್ಕ ಅವರಿದ್ದಾರೆ ದೊಡ್ಡವರು, ಅದಾದ ನಂತರ MC Balaji ಅವರು, ಅದಾದ ನಂತರ ನಾನು. ಇದು ತಿಳುವಳಿಕೆ ಇಲ್ದಿರ ಯಾವ ಊರ್ ದಾಸಯ್ಯ ಅಂತ ಮಾತಾಡಿದವ್ರು, ಇವರು ಯಾವ ಊರ್ ದಾಸಯ್ಯ, ಇವ್ರ ತಂದೆಯವ್ರದ್ದು ಯಾವ ಊರು, ಇವ್ರ ಶ್ರೀಮತಿ ಅವ್ರದ್ದು ಯಾವ ಊರು, ಇವರು ಯಾವುದೋ ಊರಿಂದ ಬಂದು ಇಲ್ಲಿ ರಾಜಕೀಯ ನೆಲೆ ಹುಡ್ಕೋಬೇಕು ಅಂತ ಬಂದಿರತಕ್ಕಂಥವ್ರು ಎರಡು ಬಾರಿ ಶಾಸಕರಾಗಿದ್ದಾರೆ. ಅದನ್ನ ನಾವು ಅಲ್ಗಿಳಿಯಕ್ಕಾಗೋದಿಲ್ಲ. ಶಾಸಕರಾಗಿದ್ದಾರೆ, ಅದು ಅವಧಿ ಮುಗ್ದಿದೆ. ಇವರು ಇಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ತಾತ್ಕಾಲಿಕವಾಗಿ ಬೇರೆ ಊರಿನಲ್ಲಿ ಬದುಕು ಕಟ್ಕೊಳ್ಳಿಕ್ಕೆ ಹೋಗಿ ಇವತ್ತು ವಾಪಸ್ ಬಂದಿದ್ದಾರೆ. ಅವ್ರನ್ನ ನೀವು ಯಾವ ಆಧಾರದ ಮೇಲೆ ಯಾವ ಊರು ದಾಸಯ್ಯ ಅಂತಾರೆ, ಅವ್ರಿಗೆಲ್ಲ ಹಕ್ಕಿದೆ. ನಾಲ್ಕನೇ ತಲೆಮಾರಿನ ರಾಜಕಾರಣಿಗಳು ನಾವು. ನಮ್ಮ ಮುತ್ತಾತ, ನಮ್ಮ ತಾತ, ನಮ್ಮಪ್ಪ, ನಾವು. ನನಗಿಂತ ಮುಂಚಿತವಾಗಿ ರಾಜಕೀಯ ಪ್ರವೇಶ ಮಾಡ್ತಕ್ಕಂಥದ್ದಕ್ಕೆ ಬಹಳ ಉತ್ಸುಕರಾಗಿದ್ದಂಥವ್ರು ನಮ್ಮ ಅಣ್ಣ ಅವರು. ನಾನು ರಾಜಕಾರಣದಲ್ಲಿ ಸಕ್ರಿಯವಾಗಿರ್ಲಿಲ್ಲ. ಅವರು ವೃತ್ತಿಯನ್ನ ನಾನು ಮುಂದುವರಿಸ್ತೀನಿ ಅಂತ ಹೇಳಿ ಅವರು ಬೆಂಗಳೂರಿಂದ ಅವರು ಹೈದರಾಬಾದ್ಗೆ ಹೋದ ನಂತರ ನನ್ನ ಮೇಲೆ ಒತ್ತಡ ಹಾಕಿ ನಮ್ಮ ಭಾಗದ ಮುಖಂಡರು ನನ್ನನ್ನು ರಾಜಕಾರಣಕ್ಕೆ ಕರ್ಕೊಂಡ್ಬಂದಿದ್ರು. ಅದರಿಂದ ನನಗಿಂತ ಮುಂಚಿತವಾಗಿ ರಾಜಕಾರಣದ ಪಟ್ಟುಗಳನ್ನ ಕರಗತ ಮಾಡ್ಕೊಂಡಿದ್ದಂಥವ್ರು ನಮ್ಮ ಅಣ್ಣ ಅವರು. ಅದರಿಂದ ಅವ್ರಿಗೆ ಇವೆಲ್ಲ ಮಾಹಿತಿ ಇಲ್ಲ. ಯಾಕಂದ್ರೆ ಅವರು ಕೇವಲ 10-15 ವರ್ಷ, 10, 13, 14 ವರ್ಷಗಳ ಹಿಂದೆ ಇಲ್ಲಿ ಬಂದಂಥವ್ರು. ಕಲ್ಲು ಬಂಡೆಗಳ ಮೇಲೆ ಅಲ್ಲಿ ಇಲ್ಲಿ ಬರ್ಕೊಂಡು ಕ್ರಿಕೆಟು, ಛತ್ರಿಗಳು ಇವೆಲ್ಲ ಕೊಟ್ಕೊಂಡು ಬಂದವರು. ಆ ರೀತಿ ನಮ್ಮಣ್ಣ ಛತ್ರಿಗಳು, ಕಲ್ಲು ಬಂಡೆಗಳ ಮೇಲೆ ನಾನು ಡಾಕ್ಟರ್ MC Balaji ಅಂತ ಬರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ.
ಅವರಿಗೆ MC Anjaneya Reddy ಅವರ ಮೊಮ್ಮಗ ಅಂತಕ್ಕಂಥ ಬ್ರ್ಯಾಂಡ್ ಅವರ ಹಣೆ ಮೇಲೆ ಪಟ್ಟಿ ಇದೆ. ಈ ಕ್ಷೇತ್ರದ ಜನ ನನ್ಕಿಂತ ಹೆಚ್ಚಾಗಿ ಅವ್ರ ಬಗ್ಗೆ ತಿಳ್ಕೊಂಡಿದ್ದಾರೆ, ನನ್ಕಿಂತ ಹೆಚ್ಚಾಗಿ ಅವರನ್ನ ಬಲ್ಲಿದ್ದಾರೆ, ಅವ್ರನ್ನ ನೋಡಿದ್ದಾರೆ. ನನಗೆ ಮುಖಂಡರು ಪರಿಚಯ ಆಗೋದಕ್ಕಿಂತ ಮುಂಚಿತವಾಗೇ ನಮ್ಮ ತಂದೆಯವ್ರ ಜೊತೆ ಸಕ್ರಿಯವಾಗಿ ರಾಜಕಾರಣ ನಮ್ಮ ಅಣ್ಣ ಮಾಡಿರ್ತಕ್ಕಂಥದ್ದು. ಅದರಿಂದ ಬಹುಶಃ ಅವ್ರಿಗೆ ಹತಾಶರಾಗಿದ್ದಾರೆ. ಅದರಿಂದ ನಾನು ಹೆಚ್ಚಿಗೆ ಅವ್ರ ಬಗ್ಗೆ ಮಾತಾಡುವಂಥದ್ದು ಬೇಡ. ನನಗೀಗ ಜವಾಬ್ದಾರಿ ಇರ್ತಕ್ಕಂಥದ್ದು ಅಭಿವೃದ್ಧಿ ಮಾಡಬೇಕು. ಅಭಿವೃದ್ಧಿ ವಿಚಾರದಲ್ಲಿ ಈಗ ಬಹಳಷ್ಟು ವಿಚಾರ ಹೇಳಿದ್ದೀನಿ, ಇನ್ನೂ ಹೇಳುವಂಥದ್ದು ಬಹಳಷ್ಟು ಇದಾವೆ. ಸಮಯ ಇದ್ದಿದ್ದರಿಂದ ಸ್ವಲ್ಪ ಹೇಳಿದ್ದೀನಿ. ಅದರಿಂದ ಅವರು ಹೇಳಿದ್ದಾರೆ, ನನ್ನ ನೋಡಿದೆ, ಅದನ್ನು ನೋಡಿದೆ, ಏನೋ ಅಭಿವೃದ್ಧಿ ಮಾಡ್ತಾರಂತೆ, 5 ವರ್ಷ ಚುನಾವಣೆ ಬಂದಾಗ ಮಾತಾಡೋಣ. ಖಂಡಿತ ಖಂಡಿತ ಚುನಾವಣೆ ಸಂದರ್ಭದಲ್ಲಿ ಅವರು 10 ವರ್ಷಗಳಲ್ಲಿ ಏನ್ ಮಾಡಿದ್ದಾರೆ ಪಟ್ಟಿ ಕೊಡ್ಲಿ. ನಾನು ಹಿಂದೆ ಮಾಡಿರುವಂಥ ಪಟ್ಟಿಯನ್ನು ಕೊಡೋದಿಲ್ಲ. ಈ 5 ವರ್ಷದಲ್ಲಿ ನಾನು ಮಾಡಿರುವಂಥ ಪಟ್ಟಿ ಮುಂದೆ ಇಡ್ತೀನಿ. ಬರೀ ಪಟ್ಟಿಯಾಗಿರೋದಿಲ್ಲ, ಕಣ್ಣು ಮುಂದೆ ಸಾಕ್ಷ್ಯಚಿತ್ರ ಸಮೇತವಾಗಿ ಮುಂದೆ ಹಿಂದೆ ಹೇಗಿತ್ತು, ರಸ್ತೆಗಳ ಪರಿಸ್ಥಿತಿ ಹೇಗಿತ್ತು, ಊರ ಪರಿಸ್ಥಿತಿ ಹೇಗಿತ್ತು, ಅವೆಲ್ಲವನ್ನ ಸಾಕ್ಷ್ಯಚಿತ್ರದ ಸಮೇತ ಜನರಿಗೆ ಅದರ ಉಪಯೋಗ ಆಗಿರ್ತಕ್ಕಂಥದ್ದು ಇರ್ತದೆ. ಕೆಲಸಗಳು ಪೂರ್ಣ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಅವತ್ತು ಬೇಕಾದ್ರೆ ಚರ್ಚೆ ಮಾಡೋಣ, ತೊಂದರೆ ಇಲ್ಲ.
ಅಣ್ಣ, ಇವತ್ತು
ಸರ್, ಚಿಂತಾಮಣಿಯಲ್ಲಿ ಈಗ ಮೂರು.